ಬೋಲೋ ಭಾರತ್ ಮಾತಾ ಕಿ. ಕರ್ನಾಟಕವನ್ನು ತಾಲಿಬಾನ್ ಮಾಡಲು ಹೊರಟಿರುವ ಕಾಂಗ್ರೆಸ್ ಸರ್ಕಾರಕ್ಕೆ.
ಭಾರತೀಯ ಜನತಾ ಪಾರ್ಟಿ ಮೈಸೂರು ಮಹಾನಗರ ಎಲ್ ನಾಗೇಂದ್ರಣ್ಣನವರು ಮತ್ತು ಎಲ್ ಆರ್ ಮಹದೇವಸ್ವಾಮಿ ಒಂದಾಗಿ ನಮ್ಮ ರೈತರಿಗೆ, ನಮ್ಮ ಎಸ್ ಸಿ ಎಸ್ ಟಿ ಜನಾಂಗಕ್ಕೆ ಇಡೀ
ಸರ್ ಒಂದ್ ನಿಮಿಷ, ಒಂದ್ ಎರಡು ನಿಮಿಷ.
ಅಹಮದ್ಗೆ ಟ್ವೆಂಟಿ ಜಮೀರ್ ಖಾನ್ಗೆ ತಾಲಿಬಾನ್ ಸರ್ಕಾರ, ಬಡವರ ಭೂಮಿಯನ್ನು ಕಬಳಿಸುತ್ತಿರುವ ಕಾಂಗ್ರೆಸ್ ಸರ್ಕಾರ ಟ್ವೆಂಟಿ ಜಮೀರ್ ಖಾನ್ಗೆ ತೊಲಗಲಿ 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 ತೊಲಗಲಿ.
ಭಾರತ್ ಮಾತಾ ಕಿ. ಭ್ರಷ್ಟ ಸಿದ್ದರಾಮಯ್ಯ ಖಾನ್ ಸರ್ಕಾರಕ್ಕೆ, ಭ್ರಷ್ಟ ಸಿದ್ದರಾಮಯ್ಯ ಖಾನ್ ಸರ್ಕಾರಕ್ಕೆ
ತೊಲಗಲಿ
ತೊಲಗಲಿ ತೊಲಗಲಿ ತೊಲಗಿ. ಭ್ರಷ್ಟ ರಾಮಯ್ಯ ಸರ್ಕಾರಕ್ಕೆ, ಸಿದ್ದರಾಮಯ್ಯ ಖಾನ್ ಸರ್ಕಾರಕ್ಕೆ, ಸಿದ್ದರಾಮಯ್ಯ ಖಾನ್ ಕಾಂಗ್ರೆಸ್ ಸರ್ಕಾರಕ್ಕೆ, ಸಿದ್ದರಾಮಯ್ಯ ಖಾನ್ ಕಾಂಗ್ರೆಸ್ ಸರ್ಕಾರಕ್ಕೆ ತೊಲಗಲಿ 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 ತೊಲಗಲಿ. ಭ್ರಷ್ಟ ಸಿದ್ದರಾಮಯ್ಯ ಸರ್ಕಾರಕ್ಕೆ, ಕರ್ನಾಟಕವನ್ನು ತಾಲಿಬಾನ್ ಮಾಡುವ ಹೊರಟಿರುವ ಸಿದ್ದರಾಮಯ್ಯ ಸರ್ಕಾರಕ್ಕೆ.
ಸಿದ್ದರಾಮಯ್ಯನವರ ತುಷ್ಟೀಕರಣದ ನೀತಿಗೆ ಡೌನ್ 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 ಡೌನ್. ಇವತ್ತೇನ್ ಲಾಂಚ್ ಜಿಹಾದನ್ನು ಮಾಡಲು ಹೊರಟಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರಕ್ಕೆ.
ಬಡವರ ಭೂಮಿಯನ್ನು ಕಾತುತ್ತಿರುವ ಭೂಮಿ ನಮ್ಮ ಭೂಮಿ ನಮ್ಮ ಭೂಮಿ. ಎಲ್ಲಿಯ ತನಕ ಹೋರಾಟ, ಎಲ್ಲಿಯ ತನಕ ಹೋರಾಟ, ಎಲ್ಲಿಯ ತನಕ ಹೋರಾಟ?
ರೈತರ ಜಮೀನನ್ನು ಗುರುತು
ಅಂತ ಭಾರತೀಯ ಜನತಾ ಪಾರ್ಟಿ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ, ವಿಜಯೇಂದ್ರ ಅವರ ನೇತೃತ್ವದಲ್ಲಿ, ನಮ್ಮ ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ಆರ್ ಅಶೋಕ್ ಅವರ ನೇತೃತ್ವದಲ್ಲಿ, ಮೇಲ್ಮನೆಯ ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ಛಲವಾದಿ ನಾರಾಯಣ ಸ್ವಾಮಿ ಅವರ ನೇತೃತ್ವದಲ್ಲಿ ಈ ಒಂದು ಹೋರಾಟವನ್ನು ನಾವು ಮಾಡ್ತಾ ಇದ್ದೇವೆ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ರೈತರು ತಮ್ಮ ಆರ್ ಟಿ ಸಿನ ನೋಡ್ಕೊಳ್ಬೇಕು. ಪ್ರತಿದಿನ ಹೋಗಿ taluk office R T C ನೋಡ್ಕೊಳ್ಳುವಂಥ ಒಂದು ಪರಿಸ್ಥಿತಿ ಇವತ್ತು ನಮ್ಮ ರಾಜ್ಯ ಸರ್ಕಾರ ಬಂದು ನಿಂತಿದೆ. ಕಾರಣ ಇಷ್ಟೇ, ಕೇವಲ ಒಂದು ಆರು ತಿಂಗಳಿಂದ ಇದ್ದಂಥ ಜಮೀನುಗಳು ಇದ್ದಿದ್ದಂಗೆ ಮಾಯ ಆಗ್ತದೆ. ವಕ್ಫ್ ಮಂಡಳಿ ಹೆಸರಿಗೆ ಅದು ಆರ್ ಟಿ ಸಿ ಬಂದು ಕೂತ್ಕೊಳ್ಳುವಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗ್ತಾಯಿದೆ. ಇವತ್ತು ವಿಜಯನಗರದಲ್ಲಿ ಪ್ರಾರಂಭ ಆಗಿರ್ತಕ್ಕಂಥ ಒಂದು ಹೋರಾಟ, ಇವತ್ತು ವಿಜಯನಗರ ಪ್ರಾರಂಭ ಆದಂಥ ಆರ್ ಟಿ ಸಿ ಬದಲಾವಣೆ, ವಿಜಯಪುರದಲ್ಲಿ ಪ್ರ ಬದಲಾವಣೆ ಶುರುವಾದಂಥದ್ದು ಇವತ್ತು ಮೈಸೂರಿನ ನಮ್ಮ ಗುಂಡೂರಾವ್ ನಗರದಲ್ಲಿರ್ತಕ್ಕಂಥ ಸ್ಮಶಾನದವರೆಗೆ ಬಂದು ನಿಂತಿದೆ. ಇದನ್ನು ನೋಡಿದ್ರೆ ನಮ್ಮ ರಾಜ್ಯದ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗಗಳ ಆ ಜನಾಂಗ ಇವತ್ತು ಎದುರ್ತಾ ಇದೆ. ರೈತರು ಕಂಗಾಲಾಗಿ ಹೋಗ್ತಾ ಇದ್ದಾರೆ. ಇವತ್ತು ಮಠ ಮಾನ್ಯಗಳ ಆಸ್ತಿ ಕಸಗಳನ್ನೆಲ್ಲೂ ಆತಂಕದಲ್ಲಿದ್ದಾರೆ. ಇದನ್ನೆಲ್ಲವನ್ನ ನೋಡಿದ್ರೆ ಅದಕ್ಕೆಲ್ಲವನ್ನ ಕುಲ್ಮ ಕೊಡ್ತಾ ಇರ್ತಕ್ಕಂಥದ್ದು. ಇದಕ್ಕೆ ಇದರ ಒಂದು ಹಿಂದೆ ಹಿಂದೆ ಇರ್ತಕ್ಕಂಥ ಮಂತ್ರಿ ಯಾರಂದರೆ ಜಮೀರ್ ಅವರು. ಜಮೀರ್ ಅವರಿಗೆ ಸಹಕಾರ ಕೊಟ್ಟಂಥವ್ರು ಯಾರು ಅಂದರೆ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಅಂತೇಳಿ ಜಮೀರ್ ಅವರೇ ಸ್ವತಃ ಹೇಳ್ತಾರೆ. ಅವರ ನಿರ್ದೇಶನದ ಮೇಲೆ ಇದೆಲ್ಲವನ್ನ ಪ ಪರಾಪರ ಇವೆಲ್ಲವನ್ನ ಬದಲಾಯಿಸೋಕೆ ನನಗೆ ಅವಕಾಶವನ್ನು ಮಾಡಿದ್ದಾರೆ ಅಂತಕ್ಕಂಥ ವಿಷಯವನ್ನು ಇವತ್ತು ಜಮೀರ್ ಅವರು ಹೇಳ್ತಾರೆ. ಇದು ಒಂದು ರೀತಿ ತೌಲ ತುಗಲಕ್ ದರ್ಬಾರ್ ರೀತಿಯಲ್ಲಿ ರಾಜ್ಯ ಸರ್ಕಾರ ಪ್ರತಿದಿನ ಒಂದು ರೀತಿಯ ಹಗರಣದಲ್ಲಿ ಇವತ್ತು ಮುಳುಗೋಗಿದೆ. ಮೂಡ ಹಗರಣ ಆಯಿತು, ವಾಲ್ಮೀಕಿ ಹಗರಣ ಆಯಿತು, ಇವತ್ತು ಲ್ಯಾಂಡ್ ಜಿಹಾದ್ ಲ್ಯಾಂಡ್ ಜಿಹಾದನ್ನು ಮಾಡಕ್ಕೆ ಹೊರಟಿದೆ. ಅದಾ ಅದೇ ರೀತಿ ಬಡವರ ರೈತರ ಭೂಮಿಗಳನ್ನು ಕಿತ್ಕೊಳ್ಳೋದ್ರ ಮೂಲಕ ಇವತ್ತು ಯಾವುದೋ ಪರಿಶಿಷ್ಟ ಬ ವಂಗ್ ಪರಿಶಿಷ್ಟ ಅಲ್ಲ ಅಲ್ಲ ಒಂದು ನಿಮಿಷ ಅಲ್ಪಸಂಖ್ಯಾತರನ್ನ ತುಷ್ಟೀಕರಣಗೊಳಿಸೋಸ್ಕರ ಇವತ್ತು ಓಟ್ ಮ ಮತವನ್ನು ಪಡೀಲಿಕ್ಕೋಸ್ಕರ ಈ ಮತಗಳನ್ನು ಗಳಿಸೋಕ್ಕೋಸ್ಕರ ಈ ರೀತಿಯಾದಂಥ ವರ್ತನೆಯನ್ನು ಮಾಡ್ತಾ ಇದೆ ಅಂದರೆ ತಪ್ಪಾಗಲಿಕ್ಕಿಲ್ಲ. ಅದೇ ರೀತಿ ಇವತ್ತು ಹದಿನಾಲ್ಕು ಲಕ್ಷ ರೇಷನ್ ಕಾರ್ಡನ್ನು ಹಿಂಪಡೆಯೋದ್ರ ಮೂಲಕ ಜನ ಕಂಗೆಟ್ಟೋಗಿದ್ದಾರೆ ಇವತ್ತು. ಅದರ ಮೂಲಕ ಯಾರ್ಯಾರಿಗೆ ಹೇಳ್ತಾರೆ, ಯಾರು ಇನ್ಕಮ್ ಟ್ಯಾಕ್ಸ್ ಕಟ್ತಾರೆ ಅವ್ರಿಗೆ ಅಕ್ಕಿ ಬೇಕಾ, ಅಕ್ಕಿ ಕೊಡಲ್ಲ ಅಂತೇಳಿ. ನಿಮ್ಮ ಅಕ್ಕಿನ ಯಾರಿಗೆ ಕೇಳ್ತಾರೆ? ಇನ್ಕಮ್ ಟ್ಯಾಕ್ಸ್ ಕಟ್ಟೋರು ಲಕ್ಷಾಂತರ ರೂಪಾಯಿ ಇನ್ಕಮ್ ಟ್ಯಾಕ್ಸ್ ಅವರು ಡಿಪೋ ಅಕ್ಕಿ ಕೇಳ್ತಾರ ಬಂದು ನಿಮಗೆ. ಮತ್ತು ಗೌರ್ಮೆಂಟ್ ಅಧಿಕಾರಿಗಳಿಗೆ ನಾವು ರೇಷನ್ ಕೊಡಲ್ಲ ಅಂತ ಹೇಳ್ತೀರಿ. ಗೌರ್ಮೆಂಟ್ ಅಧಿಕಾರಿಗಳಿಗೆ ರೇಷನ್ ಕೊಡಬೇಕಂತ ಕಾನೂನಲ್ಲಿಲ್ಲ. ನೀವು ಅವ್ರ ಮೇಲೆ ಆಕ್ಷನ್ ತಗೊಳ್ಳಿ, ನಾವು ಬೇಡ ಅಂತ ಹೇಳೋದಿಲ್ಲ. ಆದರೆ ಇವೆರಡು ನೆಪ ತಗೊಂಡು ನೀವು ಹದಿನಾಲ್ಕು ಲಕ್ಷ ಜನ ಗೌರ್ಮೆಂಟ್ ಆಫೀಸರ್ಸ್ ಇದ್ದಾರಾ, ಇನ್ಕಮ್ ಟ್ಯಾಕ್ಸ್ ಕಟ್ಟೋರು ಇದ್ದಾರಾ ಅಲ್ಲಿ? ಇದಕ್ಕೋಸ್ಕರ ಹೇಳ್ತೀನಿ, ಕೂಡಲೇ ಇದನ್ನು ಹಿಂಪಡಿಬೇಕು ಅಂತೇಳಿ ಈಗಾಗಲೇ ನಮ್ಮ ಆರಕ್ಷಕರು ಒತ್ತಾಯವನ್ನು ಹಾಕ್ತಾ ಇದ್ದಾರೆ. ಮತ್ತು ಅದ್ರ ಜೊತೆಗೆ ಇಂದಿರಾ ಕ್ಯಾಂಟೀನ್ ನಡೆಸುವಂತ ಯಾರು ಹೇಳಿದವ್ರು ನಿಮಗೆ? ಇಂದಿರಾ ಕ್ಯಾಂಟೀನ್ ನಡೆಸ್ತೀನಿ ಅಂತಕ್ಕಂಥದ್ದನ್ನು ಘೋಷಣೆ ಮಾಡಿದ್ರಿ. ಇವತ್ತು ಇಂದಿರಾ ಕ್ಯಾಂಟೀನ್ ಮುಚ್ಚುವ ಸ್ಥಿತಿಗೆ ಬಂದಿದೆ ಅಂದರೆ ಇವತ್ತು ಹುಳ ಉಪ್ಪಡೆಗಳು ಇಂದಿರಾ ಕ್ಯಾಂಟೀನಲ್ಲಿ ಅನ್ನ ತಿನ್ನೋಕ್ಕಾಗ್ತಾ ಇಲ್ಲ, ಅಲ್ಲಿ ಕೊಡುವಂಥ ತಿಂಡಿ ತಿನ್ನೋಕ್ಕಾಗ್ತಾ ಇಲ್ಲ, ಅದನ್ನೆಲ್ಲ ಮುತ್ತಿನಿಂದ ಹೋಗಿದ್ರಿ ಅಂದರೆ ನಿಮ್ಮ ದಿವಾಳಿತನ, ಈ ಸರ್ಕಾರ ಎಷ್ಟು ಮಟ್ಟಿಗೆ ದಿವಾಳಿತನವನ್ನು ತೋರ್ತಾ ಇದೆ ಅಂದರೆ ಇಂದಿರಾ ಕ್ಯಾಂಟೀನನ್ನು ನಡೆಸುವಂಥ ಶಕ್ತಿ ಇಲ್ಲದಂಥ ಸರ್ಕಾರ ಇದಾಗಿದೆ. ಅದಕ್ಕೋಸ್ಕರ ಈ ರಾಜ್ಯಾದ್ಯಂತ ಇದನ್ನು ಸರಿಪಡಿಸಲೇಬೇಕು, ಲ್ಯಾಂಡ್ ಜಿಹಾದನ್ನು ಹಿಂದಕ್ಕೆ ಪಡಿಬೇಕು. ಯಾರ್ಯಾರ ಹೆಸರಲ್ಲಿ ನೂರಾರು ವರ್ಷಗಳ ಹಿಂದೆ ಆ ರೈತರುಗಳು ಅವರ ತಾತ ಮುತ್ತಾತನ ಕಾಲದಿಂದ ಸಹ ರೈತರು ಅದನ್ನು ಉಳುಮೆ ಮಾಡ್ಕೊಂಡ್ ಬಂದಿದ್ದಾರೆ. ಅದನ್ನು ಏಕಾಏಕಿ ನೀವು ಕೊಟ್ಟರೆ ನೀವು ವಕ್ಫ್ ಬೋರ್ಡ್ಗೆ ಕೊಟ್ಬಿಟ್ರೆ ಅದನ್ನು ಕೇಳಬೇಡ್ದ ರೈತರುಗಳು?
ಸರ್, ಈಗ ಕಾಂಗ್ರೆಸ್ ಅವರು ದಾಖ ದಾಖಲೆ ಸಮೇತ ನಿಮ್ ಮುಂದೆ ಬಂದು ಇವಾಗ ನೀವು ಪ್ರತಿಭಟನೆ ಮಾಡ್ತಿರೋ ಜಾಗಕ್ಕೆ ತಗೊಬಂದು ದಾಖಲೆಗಳ ಸಮೇತ ಚರ್ಚೆಗೆ ಬರ್ತೀವಿ ಅಂತ ಹೇಳ್ತಿದ್ರು ಸರ್.
ಬರ್ಬೋದು, ಅವ್ರಿಗೆ welcome ಮಾಡ್ತೀನಿ. ದಾಖಲೆಗಳನ್ನ ಬಿಡುಗಡೆ ಮಾಡಿ ಅವರು ಸಹ ನಮ್ಮ ಜೊತೆ ಸೇರ್ಕೊಂಡು ಏನಾದರೂ ಈ ರೀತಿ ನಾವು ಕೊಡ್ತೀವಿ ದಾಖಲೆಗಳು. ಇವತ್ತು ಗೌರ್ಮೆಂಟ್ ಸ್ಕೂಲ್ ಏನಿತ್ತು, ಇವ ಇಲ್ವಾಲದಲ್ಲಿ ಗೌರ್ಮೆಂಟ್ ಸ್ಕೂಲ್ ಇದೆ. ಆ ಸ್ಕೂಲಲ್ಲಿ ಈಗ ಎರಡು ಸಾವಿರದ ಹದಿನೇಳರವರೆಗೆ ಅದು ಸರ್ಕಾರಿ ಶಾಲೆ ಅಂತಿದೆ. ಈಗ ಏಕಾಏಕಿ ವಕ್ಫ್ ಮಾಡಲಿ ಅಂತ ಹೆಂಗೆ ಬಂದ್ಬಿಡ್ತು? ದಾಖಲೆಗಳು ನಾವು ಕೊಡ್ತೀವಿ, ಬದಲಾಯಿಸ್ಕೊಡಿ, ಬದಲಾಯಿಸಿ ಅಂತಲೇ ಹೇಳಿ ಹೋರಾಟ ಮಾಡ್ತಾ ಇರೋದು ನಾವು.
ಸರ್ಕಾರ ಏನೋ ಬೀಳೋ ಮುನ್ಸೂಚನೆ ಇದೆ ಸರ್. ಯಾಕಂದ್ರೆ ಏನೇ ಹೋಮ್ ಮಿನಿಸ್ಟರ್ ಮಾತಾಡ್ಬೇಕಾದ್ರೆ ಏನ್ ಬೇಕಾದ್ರೂ ಆಗ್ಬೋದು ಅಂತ ಹೇಳೋ ಒಂದು ಮಾತು.
ಅವರಿಗೆ ಗೊತ್ತಿದೆ, ಸರ್ಕಾರದಲ್ಲಿ ಹೋಮ್ ಮಿನಿಸ್ಟ್ರು ಸಹ ಭಾಗಿದ್ದಾರೆ, ಅವ್ರಿಗೆ ಗೊತ್ತಿರ್ಬೋದು. ಮುನ್ಸೂಚನೆ ಹೇಳ್ತಾ ಇರೋದು ನೋಡಿದ್ರೆ ಬಹುಶಃ ಅವರು ಬಹುಶಃ ಈ ಸರ್ಕಾರ ಬೀಳುವಂಥ ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇದೆ. ನಾಳೆ ರಿಸಲ್ಟ್ ಬರ್ತದೆ. ರಿಸಲ್ಟ್ ಬಂದ ನಂತರದಲ್ಲಿ ಯಾವ್ಯಾವ ಮಂತ್ರಿಗಳನ್ನ ತೆಗಿತಾರೆ, ಯಾರ್ಯಾರನ್ನ ಸೇರಿಸ್ತಾರೆ, ಅದ್ರ ಮೂಲಕ ಹೆಂಗೆ ಅದು ರಾಜಕೀಯ ಹೆಸರು ಹೆಸರಾಟ ಪ್ರಾರಂಭ ಆಗಿದೆ.